ಶಿಡ್ಲಘಟ್ಟ ಕಾಂಗ್ರೆಸ್ನಲ್ಲಿ ಪುಟ್ಟು ಆಂಜಿನಪ್ಪ ವಿರುದ್ಧ ಆಕ್ರೋಶ, ಶಿಷ್ಟಾಚಾರ ಉಲ್ಲಂಘನೆ ಆರೋಪ. ಶಿಡ್ಲಘಟ್ಟ ನಗರದ ಕಾಂಗ್ರೆಸ್ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಶಿಡ್ಲಘಟ್ಟ ತಾಲೂಕು ಕಾಂಗ್ರೆಸ್ ಘಟಕದ ಕೆಲ ಮುಖಂಡರು ಮತ್ತು ಕಾರ್ಯಕರ್ತರು ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಅವರು ಶಿಷ್ಟಾಚಾರ ಉಲ್ಲಂಘನೆ ಮಾಡಿದ್ದಾರೆ ಎಂಬ ಆರೋಪ ಮಾಡಿದ್ದಾರೆ. ಕಾಂಗ್ರೆಸ್ ಮುಖಂಡ ಕುಂದಲಗುರ್ಕಿ ಮುನೀಂದ್ರ ಹಾಗೂ ನಗರಸಭಾ ಸದಸ್ಯ ಅಫ್ಸರ್ ಪಾಷಾ ಅವರು ಪಕ್ಷದೊಳಗಿನ ಅಸಮಾಧಾನ, ಸಂವಹನದ ಕೊರತೆ ಮತ್ತು ಕೆಲ ನಾಯಕರ ಸ್ವಾರ್ಥಪರ ನಡವಳಿಕೆ ಕುರಿತು ಕಳವಳ ವ್ಯಕ್ತಪಡಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಐಎನ್ಟಿಯುಸಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ಕುಂದಲಗುರ್ಕಿ ಮುನೀಂದ್ರ, ಶಿಡ್ಲಘಟ್ಟದಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರ ನೇತೃತ್ವದಲ್ಲಿ ಓಟ್ ಚೋರ್ ಗದ್ದಿ ಚೋಡ್ ಸಹಿ ಸಂಗ್ರಹ ಅಭಿಯಾನ ನಡೆಯಿತು. ಆದರೆ ಇಂತಹ ಕಾರ್ಯಕ್ರಮಗಳು ಪಕ್ಷದ ಬ್ಲಾಕ್ ಸಮಿತಿಯ ಜ್ಞಾನಕ್ಕೆ ತರದೆ ನಡೀತಾ ಇರುವುದು ವಿಷಾದನೀಯ. ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪಕ್ಷದ ಮೂಲ ಶಕ್ತಿ ಕೇಂದ್ರವಾಗಿದೆ. ಯಾವುದೇ ಕಾರ್ಯಕ್ರಮಕ್ಕೂ ಮುನ್ನ ಯೂತ್ ಕಾಂಗ್ರೆಸ್, ಎನ್ಎಸ್ಯುಐ, ಮಹಿಳಾ ಕಾಂಗ್ರೆಸ್ ಮತ್ತು ಅಲ್ಪಸಂಖ್ಯಾತ ಘಟಕಗಳ ಜೊತೆಗೆ ಸಮಾಲೋಚನೆ ಅಗತ್ಯ. ಈ ಕ್ರಮ ಪಾಲನೆಯಾಗದೆ ಕೆಲವರು ಸ್ವತಃ ಕಾರ್ಯಕ್ರಮ ಆಯೋಜಿಸಿರುವುದು ಪಕ್ಷದ ಶಿಷ್ಟಾಚಾರ ಉಲ್ಲಂಘನೆಯಾಗಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಪಕ್ಷದಲ್ಲಿ ಶಿಸ್ತು ಮತ್ತು ಒಗ್ಗಟ್ಟು ಅತ್ಯವಶ್ಯಕ. ಇತ್ತೀಚಿನ ದಿನಗಳಲ್ಲಿ ಕೆಲವು ವ್ಯಕ್ತಿಗಳು ಸ್ವತಃ ಕಾರ್ಯಕ್ರಮ ಆಯೋಜಿಸಿ ಗಮನ ಸೆಳೆಯಲು ಯತ್ನಿಸುತ್ತಿದ್ದಾರೆ. ಇವರು ಹಿಂದಿನ ಚುನಾವಣೆಯಲ್ಲಿ ಎರಡು ಬಾರಿ ಕಾಂಗ್ರೆಸ್ ವಿರುದ್ಧ ಸ್ಪರ್ಧಿಸಿದ್ದನ್ನು ಮರಿಬಾರದು. ಇಂಥವರಿಗೆ ಅತಿಯಾದ ಪ್ರಚಾರ ನೀಡೋದು ನಿಷ್ಠಾವಂತ ಕಾರ್ಯಕರ್ತರ ಮನಸ್ಸಿನಲ್ಲಿ ಬೇಸರ ಮೂಡಿಸುತ್ತಿದೆ ಅಂತ ಅಭಿಪ್ರಾಯ ವ್ಯಕ್ತಪಡಿಸಿದ್ರು. ನಗರಸಭಾ ಸದಸ್ಯ ಹಾಗೂ ಮುಖಂಡ ಅಫ್ಸರ್ ಪಾಷಾ ಮಾತನಾಡಿ, ಕೆಲವರು ಪಕ್ಷದಲ್ಲಿ ಬದಲಾವಣೆ ಆಯಿತು ಅಂತ ಹೇಳ್ತಾ ಸ್ವಾರ್ಥಪರವಾಗಿ ನಡೆದುಕೊಳ್ತಿದ್ದಾರೆ. ಮಾಜಿ ಸಚಿವ ವಿ ಮುನಿಯಪ್ಪನವರಿಗೆ ತಪ್ಪು ಮಾಹಿತಿಯನ್ನು ನೀಡಿ ಕಾಂಗ್ರೆಸ್ ಭವನದಲ್ಲಿ ಕಾರ್ಯಕ್ರಮ ನಡೆಸಿದ್ದಾರೆ. ಈ ರೀತಿ ನಡೆ ಕಾರ್ಯಕರ್ತರಲ್ಲಿ ಗೊಂದಲ ಉಂಟು ಮಾಡಿದೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಎರಡ್ ಸಾವಿರದ ಇಪ್ಪತ್ತ್ ಮೂರರ ವಿಧಾನಸಭಾ ಚುನಾವಣೆಯ ಅಧಿಕೃತ ಅಭ್ಯರ್ಥಿ ರಾಜೀವ್ ಗೌಡ ಅವರ ನೇತೃತ್ವದಲ್ಲಿ ಪಕ್ಷ ಬಲಪಡಿಸಲು ಎಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು. ಕೆಲವರು ವೈಯಕ್ತಿಕ ಪ್ರಚಾರಕ್ಕಾಗಿ ಹಿರಿಯ ನಾಯಕರನ್ನ ಬಳಸಿಕೊಳ್ತಿರೋದು ಪಕ್ಷದ ಶಿಸ್ತಿಗೆ ಧಕ್ಕೆ ತರ್ತಿದೆ. ಒಳ ಒಗ್ಗಟ್ಟೇ ಪಕ್ಷದ ಬೆಳವಣಿಗೆಯ ಮಾರ್ಗ ಅಂತ ಹೇಳಿದ್ರು. ನವೆಂಬರ್ ಇಪ್ಪತ್ನಾಲ್ಕರಂದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಶಿಡ್ಲಘಟ್ಟಕ್ಕೆ ಆಗಮಿಸುವ ಸಾಧ್ಯತೆ ಇದೆ ಅಂತ ತಿಳಿಸಿ, ಈ ಭೇಟಿಯನ್ನು ಯಶಸ್ವಿಯಾಗಿ ಆಯೋಜಿಸಲು ಎಲ್ಲ ನಾಯಕರು ಮತ್ತು ಕಾರ್ಯಕರ್ತರು ಒಟ್ಟಾಗಿ ಶ್ರಮಿಸಬೇಕು. ವಿಭಜನೆ ಅಥವಾ ಸ್ವಾರ್ಥಪರ ನಡವಳಿಕೆ ಪಕ್ಷಕ್ಕೆ ಹಾನಿಕಾರಕ ಅಂತ ಎಚ್ಚರಿಸಿದ್ರು. ಪತ್ರಿಕಾಗೋಷ್ಠಿಯಲ್ಲಿ ಎಸ್ಟಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಮುತ್ತೂರು ವೆಂಕಟೇಶ್, ಮುಖಂಡರಾದ ನಾಗನರಸಿಂಹ, ಶ್ರೀನಿವಾಸ್ ಕೆ, ಶ್ರೀನಾಥ್, ಭಾಮಾ ಸಮಿ, ರಾಮಾಂಜಿ, ಮುರುಳಿ, ಇಮ್ರಾನ್ ಪಾಷಾ, ವೆಂಕಟೇಶ್, ರಾಜ್ಕುಮಾರ್, ನಾರಾಯಣಸ್ವಾಮಿ, ನಾಗರಾಜ್, ಗಾಯತ್ರಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ನಿನ್ನೆ ತಾನೇ ಶಿಡ್ಲಘಟ್ಟದಲ್ಲಿ ಓಟ್ ಚೋರಿ ಗದ್ದಿ ಚೋರಿ ಎಂಬ ಕಾರ್ಯಕ್ರಮವನ್ನು ಕಾಂಗ್ರೆಸ್ ಮುಖಂಡರಾದ ಪುಟ್ಟಾಂಜನಪ್ಪನವರ ನೇತೃತ್ವದಲ್ಲಿ ನಡೆದಿದೆ. ಅದರ ಭಾಗವಾಗಿ ಇವತ್ತು ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಕಾರಣ ಏನಂದರೆ, ಇವತ್ತು ಶಿಡ್ಲಘಟ್ಟ ತಾಲೂಕಿನಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಅದರದ್ದೇ ಆದಂಥ ಒಂದು ಇತಿಹಾಸ ಇದೆ. ಆ ಒಂದು ಇತಿಹಾಸನ ಮರುಕಳಿಸುವ ಸಂದರ್ಭದಲ್ಲಿ ಇವತ್ತು ಕಾಂಗ್ರೆಸ್ ಪಕ್ಷದಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡಿ ಇವತ್ತು ಕಾರ್ಯಕರ್ತರಲ್ಲಿ ಗೊಂದಲ ಮೂಡಿ ಇವತ್ತು ಕಾಂಗ್ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ಅನೇಕ ಇಡೀ ತಾಲೂಕಿನಲ್ಲಿ ತುಂಬ ನೋವನ್ನು ಅನುಭವಿಸ್ತಾ ಇದ್ದಾರೆ. ಇಂಥ ಸಂದರ್ಭದಲ್ಲಿ ಒಟ್ಟಿಗೆ ಒಗ್ಗಟ್ಟಾಗಿ ಮಾಡಬೇಕಂತ ಕಾರ್ಯಕ್ರಮ ಮತ್ತು ಈ ತಾಲೂಕಿನಲ್ಲಿ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಇದೆ. ಆ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಪಕ್ಷದ ಹೈಕಮಾಂಡ್ ಇದ್ದಂಗೆ. ಆ ತಾಲೂಕು ಮಟ್ಟದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೆ ಬ್ಲಾಕ್ ಕಾಂಗ್ರೆಸ್ ಸಮಿತಿಗೆ ಗಮನಕ್ಕೆ ತರಬೇಕು. ಅದ್ರ ಜೊತೆ ಒಂದು ಪೂರ್ವಭಾವಿ ಸಭೆ ಮಾಡಿ ಎಲ್ಲ ಮುಂಚೂಣಿ ಘಟಕಗಳಿದೆ. ಎನ್ ಎಸ್ ಇರ್ಬೋದು, ಯೂತ್ ಕಾಂಗ್ರೆಸ್ ಇರ್ಬೋದು, I N T C, labour cell ಮತ್ತು ಮೈನಾರಿಟಿ ವಿಭಾಗ ಈ ಮತ್ತು ಮಹಿಳಾ ವಿಭಾಗ, ಈ ಥರ ಎಲ್ಲ ವಿಭಾಗಗಳು ಕಾಂಗ್ರೆಸ್ ಪಕ್ಷದಲ್ಲಿದೆ. ಅವೆಲ್ಲನೂ ಒಳಗೊಂಡಂತೆ ಕಾರ್ಯಕ್ರಮ ರೂಪಿಸಬೇಕಾಯಿತು. ಆದರೆ ಏಕಾಏಕಿ ಆ ಕಾರ್ಯಕ್ರಮ ಮಾಡಿರೋದು ಇವತ್ತು ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ತುಂಬ ನೋವುಂಟಾಗಿದೆ. ಅದರ ಭಾಗವಾಗಿ ಇವತ್ತು ಏನೋ ಒಂದು ನಿನ್ನೆ ಕಾರ್ಯಕ್ರಮ ಮಾಡಿದೆ, ಅದನ್ನು ನಾವು ವಿರೋಧ ಮಾಡ್ತಾಯಿದ್ದೀವಿ. ಆ ಜೊತೆಗೆ ಇವತ್ತು ಅವ್ರು ಮಾಡಿದ ಕಾರ್ಯಕ್ರಮ ಒಂದು ಕಡೆ ಅವ್ರಿಗೆ ಸ್ವಾಗತ ಕೋರ್ತಾರೆ. ಯಾಕಂದರೆ ಎರಡು ಬಾರಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಸ್ಪರ್ಧಿಸಿದ್ರು, ಎರಡು ಬಾರಿ ಕಾಂಗ್ರೆಸ್ ಪಕ್ಷದ ವಿರುದ್ಧವಾಗಿ ಸ್ಪರ್ಧಿಸಿದ್ರು. ಇವತ್ತು ಕಾಂಗ್ರೆಸ್ ಪಕ್ಷದ ಪರವಾಗಿ ಕೆಲಸ ಮಾಡ್ತಾರೆ, ಅದಕ್ಕೆ ನಮಗೆ ಸ್ವಾಗತ ಕೊಡ್ತಾ ಇದ್ರಿ. ಹಾಗಾಗಿ ಇನ್ನೂ ಹೆಚ್ಚಿನ ಮಾಹಿತಿ ನಮ್ಮ ಮುಖಂಡರಲ್ಲಿ ಮಾತಾಡ್ತಾರೆ. ಇಷ್ಟೊಂದು ಮಾತನಾಡಲು ಅವಕಾಶ ಕೊಟ್ಟ ಎಲ್ರಿಗೂ ವಂದಿಸ್ತಾ ಇದ್ದೀನಿ.
ಪತ್ರಿಕಾ ಏನು ಇಟ್ಕೊಂಡಿದ್ದೀವಿ ಅಂದಿದ್ದ ವಿಚಾರದ ಬಗ್ಗೆ ಈಗ ಈಗಾಗಲೇ ಮುನೇಂದ್ರ ಹೇಳ್ದಂಗೆ ಕೆಲವು ಪಕ್ಷದಲ್ಲಿ ಗೊಂದಲ ಇದೆ ಅಂತ ಹೇಳ್ತಾ ಇದ್ದಾರೆ. ಪಕ್ಷದಲ್ಲಿ ಗೊಂದಲ ಇರೋದು ಅವ್ರದ್ದು ಮಾಡ್ತಾ ಇರೋದು ಅವ್ರ ಸ್ವಾರ್ಥಕ್ಕೆ. ಕ್ಷೇತ್ರಕ್ಕೆ ಒಳ್ಳೇದಾಗಬೇಕು, ಕ್ಷೇತ್ರದಲ್ಲಿ ಕಾಂಗ್ರೆಸ್ ಪಕ್ಷ ಬಲವಾಗಿ ಬೆಳೆಸಬೇಕು ಅಂತ ಗುರಿ ಇದ್ದಿದ್ದರೆ ನಮ್ಮ ಮಾಜಿ ಸಚಿವರು, ರಾಜ್ಯ ಉಪಾಧ್ಯಕ್ಷರು ವಿ ಮುನಿಯಪ್ಪ ಸಾಹೇಬರಿಗೆ ಮಿಸ್ಗೈಡ್ ಮಾಡಿ ಅವ್ರಿಗೆ ತಪ್ಪುದಾರದಲ್ಲಿ ಮಾಹಿತಿ ಕೊಟ್ಟು ಅವ್ರಿಗೂ ಸಹ ಜೊತೆಗೆ ಕರ್ಕೊಂಡು ಬಂದು ಇಂದು ಕಾಂಗ್ರೆಸ್ ಭವನದಲ್ಲಿ ಕಾರ್ಯಕ್ರಮ ಮಾಡೋಕ್ಕೆ ಅವಕಾಶ ಸಿಕ್ಕಿದೆ. ಇದು ಬಹಳ ನಾವು ಕಾರ್ಯಕರ್ತರಲ್ಲಿ ಸಭ ನಮ್ಮ ಕಾಂಗ್ರೆಸ್ ಲೀಡರ್ಸ್ನಲ್ಲಿ ಇದು ಅನೇಕ ಕಡೆ ಚರ್ಚೆಗಳಾಗ್ತಾಯಿದೆ. ನಮ್ಮ ಮಾಜಿ ಸಚಿವರು, ಮಾಜಿ ಶಾಸಕರು, ಹಿರಿಯರು ಅವರು ಜೊತೆಗೆ ಬಂದಿರೋದು ಎಲ್ಲರಿಗೂ ಗೊಂದಲ ಇದೆ. ಇದು ಯಾಕೆ ಈ ಥರ ಗೊಂದಲ ಸೃಷ್ಟಿ ಮಾಡ್ತಾ ಇದ್ದಾರೆ ಅಂಥೇಳಿ ಇದು ಸಾಮಾನ್ಯವಾಗಿ ಎಲ್ಲ ಕಡೆ ಚರ್ಚೆ ನಡೀತಾ ಇದೆ. ಯಾಕಂದರೆ ಹಿಂದೆ ನಡೆದಿದ್ದ ಎರಡು ಸಾವಿರದ ಇಪ್ಪತ್ತ್ಮೂರನಲ್ಲಿ ಮಾನ್ಯ ರಾಜುಗೌಡರ ನೇತೃತ್ವದಲ್ಲಿ ಅವರ ಅಭ್ಯರ್ಥಿ ಅಂತೇಳಿ ಅವರೇ ಸ್ವತಃ ಕ್ಷೇತ್ರದಲ್ಲಿ ಚುನಾವಣೆಗೆ ಮುಂದೆ ತಗೊಂಡು ಅವರೇ ಅಭ್ಯರ್ಥಿ ಅಂತ ಘೋಷಣೆ ಮಾಡಿ ಅವ್ರ ನೇತೃತ್ವದಲ್ಲೇ ಚುನಾವಣೆ ನಡೆಸಿ ನಾವು ಸೋತಿರೋದನ್ನು ಕಂಡು ಬರ್ತಾ ಇದೆ. ಇಂಥ ಒಂದು ಘಟನೆ ಇದ್ದಿದ್ದ ಟೈಮ್ನಲ್ಲಿ ಈ ಯಾರೋ ಇಂಡಿಪೆಂಡೆಂಟ್ ಇರೋರಿಗೆ ಎಲ್ಲರಿಗೂ ಈ ಗೊಂದಲ ಸೃಷ್ಟಿ ಮಾಡಿದ್ರೆ ಕೆಲವರು ಏನು ಮಾಡ್ತಾರೆ, ಈಗ ಸರ್ಕಾರ ಇದೆ, ಬೆನಿಫಿಷಿಯರ್ ಸೌಲಭ್ಯಗಳಿಗೆ ಓಡ್ತಾರೆ. ಏನೋ ನಮ್ಮ ಶಾಸಕರಿದ್ದಾರೆ, ಮಾಜಿ ಶಾಸಕರು, ಸಚಿವರು, ಹಿರಿಯರು, ಇವನ ಜೊತೆ ಹೋದರೆ ಅವನಿಂದ ಸೌಲಭ್ಯಗಳನ್ನ ತಗೊಬೋದು ಅಂತೇಳಿ ಇಂಥದ್ದು ಎಲ್ಲನೂ ಈಗ ಕಾರ್ಯಕರ್ತರಲ್ಲಿ ಗೊಂದಲ ಆಗ್ತಾಯಿದೆ. ಈಗ ಅವರು ಒಂದು ಕಡೆ ಹೋಗೋದು, ಒಂದು ಲೆಟ್ರ್ ತಗೊಂಡು ಹೋಗೋದು, ಇವೆಲ್ಲ ನೋಡಿದ್ರೆ ಸಮಾಜಕ್ಕೆ ಒಂದು ಕೆಟ್ಟ ಮಾಹಿತಿ ಕೊಟ್ಟಂಗಿರುತ್ತೆ. ನಮ್ಮ ಕ್ಷೇತ್ರದ ಕಾಂಗ್ರೆಸ್ಸು ಹಿಂದಿನ ಹಿರಿಯರು, ಕಾಂಗ್ರೆಸ್ಗೆ ದುಡಿದಿರೋರು ಇವೆಲ್ಲ ತಿಳುವಳಿಕೆ ತಿಳ್ಕೊಂಡು ಒಂದೇ ದಾರಿನಲ್ಲಿ, ಯಾಕಂದರೆ ಕ್ಷೇತ್ರದಲ್ಲಿ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಅಧ್ಯಕ್ಷರಿದ್ದಾರೆ, ರಾಜ್ಯ ಅಧ್ಯಕ್ಷರಿದ್ದಾರೆ, ಜಿಲ್ಲಾ ಉಸ್ತುವಾರಿ ಸಚಿವರಿದ್ದಾರೆ, defeat candidate officials candidate Raju ಗೌಡರಿದ್ದಾರೆ. ಅವ್ರ ನೇತೃತ್ವದಲ್ಲಿ ಎಲ್ಲ ಕಾರ್ಯಕ್ರಮಗಳು ಮಾಡಿದ್ರೆ ಈ ಪಕ್ಷ ಬೆಳೆಯೋಕ್ಕೆ ಸಾಧ್ಯ ಆಗುತ್ತೆ. ಈಗ ಈಗ ಮುಂದೆ ಇಪ್ಪತ್ನಾಲ್ಕನೇ ತಾರೀಕು ಸಿ ಎಂ ಬರೋ ಅವಕಾಶಗಳಿದೆ ಅಂತ ಒಂದು ಜಿಲ್ಲಾ ಉಸ್ತುವಾರಿ ಸಚಿವರು ಮಾಧ್ಯಮದಲ್ಲಿ ಹೇಳ್ತಾರೆ. ಈಗ ಯಾರೋ ಇಂಡಿಪೆಂಡೆಂಟ್ ಡಿಫೀಟ್ ಕ್ಯಾಂಡಿಡೇಟ್ ಇದ್ದಾನೆ, ಅವ್ರು ಮಾಡೋಕ್ಕೆ ಸಾಧ್ಯನಾ? ರಾಜ್ಯದಲ್ಲಿ ರಾಜ್ಯ ಮಟ್ಟದಲ್ಲಿ ಪಕ್ಷದ ವರಿಷ್ಠರು, ಪಕ್ಷದ ಜವಾಬ್ದಾರಿ ಇರೋರು ಡಿಫೀಟ್ ಕ್ಯಾಂಡಿಡೇಟ್, ಅಫಿಷಿಯಲ್ಸ್ ಕ್ಯಾಂಡಿಡೇಟ್ ಯಾರಿದ್ದಾರೆ ಅವ್ರಿಗೆ ಹೇಳ್ತಾರೆ, ಮಾಜಿ ಸಚಿವರು ವಿ ಮುನಿಯಪ್ಪ ಗಮನಕ್ಕೆ ತರ್ತಾರೆ, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಿಗೆ ಕೊಡ್ತಾರೆ. ಅವರೆಲ್ಲ ಸಂಘಟನೆ ಮಾಡಿ ಕಾರ್ಯಕ್ರಮ ಸಿ ಎಂ ಪ ಕಾರ್ಯಕ್ರಮಕ್ಕೆ ಒಂದು ಒಳ್ಳೆ ಶಕ್ತಿ ಬರುವಂಥ ಮಾಡೋಕ್ಕೆ ಅವಕಾಶಗಳು ಸಿಗುತ್ತೆ. ಇದು ಏನೇನೋ ಒಂಥರ ಗೊಂದಲ ಮಾಡಿ ನಾನು ನಾನು ಅಂತ ಹೇಳ್ಕೊಳ್ತಾ ಇರೋದು ಇದು ನಮ್ಮಂಥ ಸಬ್ ಲೀಡರ್ಸ್ಗೆ, ಪಕ್ಷಕ್ಕೆ ಬಹಳ ಒಂದು ನೋವು ನೋವಾಗುತ್ತೆ. ಇದಕ್ಕೆಲ್ಲ ಪಕ್ಷದ ಮುಖಂಡರು, ಪಕ್ಷದ ಹಿರಿಯರು ಎಲ್ಲರೂ ಇದು ಕಣ್ವಾಳ ಆಗಬೇಕಂತ ಹೇಳಿ ನಾನು ನಿಮ್ಮ ಮುಖಾಂತರ ಹೇಳಕ್ಕೆ.
ಬಿಟ್ಟು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷ ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ಅವರು ಸೇರ್ಪಡೆಯಾಗಿದ್ದಾರೆ, ಇಲ್ಲ ಅಂತ ಹೇಳ್ತಾ ಇಲ್ಲ. ಆದರೆ ಕಾಂಗ್ರೆಸ್ ಪಕ್ಷ ತನ್ನದೇ ಆದಂಥ ನಿಯಮ ನೀತಿಗಳಿರುತ್ತೆ, ಶಿಷ್ಟಾಚಾರ ಇರುತ್ತೆ. ಶಿಷ್ಟಾಚಾರ ಉಲ್ಲಂಘನೆ ಕಾರ್ಯಕ್ರಮ ಮಾಡ್ತಾ ಇರೋದು ಅದನ್ನು ನಾವು ಖಂಡನೆ ಮಾಡ್ತಾ ಇದ್ದೀವಿ. ಕಾಂಗ್ರೆಸ್ ಪಕ್ಷ ಸೇರ್ಪಡೆಯಾಗಿರ್ತಾರೆ, ಬ್ಲಾಕ್ ಕಾಂಗ್ರೆಸ್ ಸಮಿತಿ ಇದೆ, ಆ ಸಮಿತಿ ಸಮಿತಿ ನೇತೃತ್ವದಲ್ಲಿ ಕೆಲಸ ಮಾಡಲಿ, ಪಕ್ಷದ ಅಡಿಯಲ್ಲಿ ಕೆಲಸ ಮಾಡಲಿ, ಯಾರು ಬೇಡ ಅಂತಾರೆ? ನಿನ್ನೆ ಮಾಡೋಂಥ ಕಾರ್ಯಕ್ರಮವನ್ನು ಅದೇ ಬ್ಲಾಕ್ ಕಾಂಗ್ರೆಸ್ ನೇತೃತ್ವದಲ್ಲಿ ಮಾಡಿದ್ರೆ ಎಷ್ಟು ಎಷ್ಟು ಬೆಲೆ ಇರ್ತಾ ಇಲ್ಲ ಅವ್ರಿಗೆ. ಈಗ ಹದಿನಾರನೇ ಥರ ಕಾರ್ಯಕ್ರಮ ಮಾಡ್ತಾ ಇರಲ್ಲ, ಆ ಕಾರ್ಯಕ್ರಮ ಬರಲಿ ಅವರು, ಆ ಕಾರ್ಯಕ್ರಮ ಬಂದು ಭಾಗವಹಿಸಲಿ, ಭಾಗವಹಿಸಿ ಆ ಕಾರ್ಯಕ್ರಮ ಯಶಸ್ವಿಗೊಳಿಸಲಿ, ಸ್ವಾಗತ ಮಾಡ್ತೇನೆ.
ಸರ್, ಹೈಕಮಾಂಡ್ ಅನುಮಾನ ಅಂತ ನಿಮ್ಮ ಆರೋಪ ಏನಾದ್ರು ಇದೆಯಾ?
ಸರ್, ಶಿಡ್ಲಘಟ್ಟದಲ್ಲಿ ಹೈಕಮಾಂಡ್ ಇರೋದು block Congress committee. Block Congress ಕಮಿಟಿನೇ ತಾಲೂಕು level ಆಗಲಿ ಮತ್ತು ಬ್ಲಾಕು ಏನು ಚಿಕ್ಕನೀರು ಬ್ಲಾಕು ಮತ್ತು ಶಿಡ್ಲಘಟ್ಟ ಬ್ಲಾಕು ಎರಡು ಬ್ಲಾಕ್ ಇದೆ. ಇಲ್ಲಿ ಇಲ್ಲಿ ಈ ಕಾರ್ಯಕ್ರಮ ಮಾಡ್ಬೇಕಾದ್ರೆ ಈ ಬ್ಲಾಕೇ ಹೈಕಮಾಂಡು. ಇಲ್ಲಿ ನೇತೃತ್ವ ಇವ್ರ ನೇತೃತ್ವದಲ್ಲಿ ಕಾರ್ಯಕ್ರಮ ಮಾಡಬೇಕಾಗಿರೋದು.
ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಕಾಂಗ್ರೆಸ್ ಕಂಡಕ್ಷನ್ ಮಾಡಿದ್ದಾರೆ ಅವರು, ಇಲ್ಲವಲ್ಲ. ಮತ್ತೆ ಸೆಂಟ್ರಲ್ ಬಂದು ಜಾಯಿನ್ ಆಗಿದ್ದಾರೆ, ಇಲ್ಲ ಅಂತಿಲ್ಲ. ಅದಕ್ಕೆ ಯಾವ ಥರ ಮಾಡಬೇಕು ಅವರು? ಇದ್ದಾರಲ್ಲ, ಎಲ್ಲರನ್ನೂ ಒಳಗೂಡಿಸ್ಕೊಂಡು ಕೆಲಸ ಮಾಡಬೇಕು. ಹೈಕಮಾಂಡ್ ಅವ್ರಿಗೆ ಅದನ್ನೇ ಹೇಳಿರೋದು. ಆದ್ರೂ ಅವ್ರು ಅಲ್ಲಿ ಹ್ಞೂ ಅಂತಾರೆ, ಇಲ್ಲಿ ಬಂದು ಮಾಡೋ ಕೆಲಸ ಮಾಡ್ತಾರೆ. ನಾವೇನಾಗ್ಬೇಕು ಇಲ್ಲಿ ಕಾರ್ಯಕರ್ತರು ಹೇಳ್ರಿ ನೀವೇ.
ಎಷ್ಟು ವರ್ಷ
ನಲ್ವತ್ತು ನಲ್ವತ್ತೈದು ವರ್ಷದಿಂದ ಪಕ್ಷ ಬರ್ತಾ ಇದೆ ಅಂತ ತಗೊಂಡು ಹೋಗ್ಬಿಟ್ಟು ಮೂರನೇ ಸ್ಥಾನಕ್ಕೆ ಬಂದಿದೆ ಸರ್ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ. ಇದು ಯಾರಿಂದ ಆಗ್ತಾ ಇರೋದು? ಅವ್ರು ಪುಟ್ಟು ಆಂಜಪ್ಪ ಕಡೆಯಿಂದಾನೇ ಆಗ್ತಾ ಇರೋದು.
ಮೇಡಮ್, ಅದು ಕಳೆದ
ಕೊಟೇಟ್ ಮಾಡಿದವರು ವಿಷಯ ತಿಳಿಸ್ಬೇಕು ಅಂತ ನಮ್ಮ ಅಣ್ಣ ತಮ್ಮಂದ್ರು, ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರು ಹೇಳ್ತಾರೆ.
ಹೇಳಿದ್ರೆ ಎರಡು ವರ್ಷ.
ನಿರ್ಮಾಣ ಆಗಿದ್ರೆ ಮುಂದೆ ನಮ್ಮ ಪಕ್ಷ ಗೆಲ್ಲಕ್ಕೆ ಸಾಧ್ಯತೆ ಇದೆ ಸರ್.